ರೀ, ಬೇಗ ಫೋನ್ ಮಾಡಿದ್ರಲ್ಲ, ನಮ್ಮ ಮಗಳಿಗೆ ಡೆಲಿವರಿ ಪೇನ್ ಬಂದೈತೆ ಅಂತೇಳಿ.
ಹಾಂ, ಮಾಡಿದ್ದೆ, ಫೋನ್ ಮಾಡಿದ್ನಿ, ಬರಾಕತ್ತಾರಂತ. ನಾನು ಫೋನ್ ಹಚ್ಚಿದ್ನಿ, ಅವ್ರು ಹೊಲ್ದಾಗಿದ್ರಂತ, ಬರ್ತೇನಂತ ಅಂದಾರ. ಮತ್ತು ಅಜಯ್ಗೆ ಫೋನ್ ಹಚ್ಚಿದ್ದೆಲ್ಲ?
ಹಚ್ಚಿನ್ರಿ. ಅವನಿನ್ನ ರಜಾ ಕೇಳಿ ಇವತ್ತು ರಜಾ ತೊಗೊಂಡ್ರೆ ಇನ್ನು ಡೆಲಿವರಿ ಆಗಿ ಮೂರು ದಿನ ನಾಲ್ಕು ದಿನ ಬೇಕಾಗತ್ತಂತ ಬರಕ್ಕೆ.
ಅವಾಗಾದ್ರೂ ಬರಲಿ, ಬಂದು ಕೂಸಿನ ಮೋತಿ ನೋಡಿಕೊಂಡು ಒಂದು ಎರಡು ದಿನ ಇದ್ದು ಹೋಗಲಿ.
ಹ್ಞೂ, ಅದಕ್ಕೆ ಅವನು ಒಂದು ವರ್ಷ ಆದರೂ ರಜಾ ತೊಗೊಳಕ್ಕೆ ಒಲ್ಲೆ ಅಂತ ವರ ಒಂದು ವರ್ಷದ್ದು ರಜಾ ತೊಗೊಳಕ್ಕೆ ಒಲ್ಲೆಂದಿದ್ದ ಮಧ್ಯಕನ. ಆಕೆ ನಡಕ್ ಬಾ ಬಾ ಅನ್ನತ್ತಿದ್ಲ, ಆದ್ರೆ ಅವ ರಜಾ ತೊಗೊಳಕ್ಕೆ ಒಲ್ಲೆಂದಿದ್ದ. ಆದ್ರೆ ಈಗ ನೋಡು, ಅವ ಮುಂದಿನ ವರ್ಷದ್ದು, ಈ ವರ್ಷದ್ದು, ಹಚ್ಚಿ ವರ್ಷದ್ದು, ಮೂರು ವರ್ಷದ್ದು ಒಮ್ಮೆ ರಜಾ ತೊಗೊಂಡು ಬರಕತ್ತಾನ.
ಆಯ್ತಾಯ್ತು, ಬರಲಿ, ತನ್ನ ಕೂಸನ್ನು ತಾನು ನೋಡಿ ಹೋಗ್ಬೇಕಲ್ಲ. ಹ್ಞೂ.
ಹ್ಞೂ, ಆಯ್ತು ರೀ, ಸರಿ ಹಂಗಾದ್ರೆ.
ಎಕ್ಸ್ಕ್ಯೂಸ್ ಮೀ ಸರ್. ಎಸ್, ಹೇಳಿ ಸರ್. ಅದು ನಿಮ್ಮ ಮಗಳಿಗೆ ಪೇನ್ ತುಂಬ ಆಗ್ತಾಯಿದೆ, ಆದರೆ ಅವರು ಇದನ್ನೇ ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಹಾಗಾಗಿ ಅವ್ರಿಗೆ ಸಿಜರಿನ್ ಮಾಡಬೇಕಾಗತ್ತೆ.
ಸರಿ ಆಯಿತು, ಸಿಜರಿನೇ ಮಾಡಿ. ನನ್ನ ಮಗಳಿಗೆ ಅದೇ ಬೆಟರು. ಅವಳು ನೋವು ಪಟ್ಕೊಂಡು ಅವಳಷ್ಟು ತ್ರಾಸು ತೊಗೊಳ್ಳೋದು ನಂಗೆ ಇಷ್ಟ ಇಲ್ಲ. ಸಿಜರಿನ್ ಮಾಡಿಬಿಡಿ.
ನಮ್ಮ ಹಾಸ್ಪಿಟ್ಲ್ ಒಳಗೆ ನಾವು ಸಿಜರಿನ್ ಮಾಡೋಕೆ ಫಸ್ಟ್ ಬಂದ ಕೂಡಲೇ ಅವಕಾಶ ಕೊಡಲ್ಲ. ಯಾಕೆ ಗೊತ್ತಾ, ನೀವು ಮಾಡು ಅಂದ್ರೂ ಸಿಜರಿನ್ ಮಾಡಿದ್ರೆ ಪಾಪ ಮುಂದೆ ಅವ್ರಿಗೆ ತೊಂದರೆ ಅಲ್ವಾ. ಫಸ್ಟು ನಾವು ನಾರ್ಮಲ್ ಆಗುತ್ತಾ ಅಂತ ನೋಡ್ತೀವಿ. ನಾರ್ಮಲ್ ಆಗೋ ಕಂಡೀಷನ್ ಇಲ್ಲ ಅಂತಂದಾಗನ ನಾವು ಸಿಜ್ರಿನ್ ಮಾಡ್ಕೋತೀವಿ. ಹಾಗೆಲ್ಲ ನೀವು ಮಾಡು ಅಂದ್ರೂ ನಾವು ಮಾಡಲ್ಲ. ಯಾಕಂದ್ರೆ ನಾರ್ಮಲ್ ಆಗುವಾಗ ಸಿಜ್ರಿನ್ ಮಾಡಿಕೊಂಡು ಪಾಪ ಅವರು ಹೊಟ್ಟೆ ನೋವು ಮಾಡಿಕೊಂಡು ಎಷ್ಟು ಕಷ್ಟಪಡೋದಲ್ವ ಅದು. ಅದಕ್ಕಾಗಿ ನಾನು ಇದು ಮಾಡಿದೆ ಮೇಡಮ್ ಅವರೇ. ಈಗ ಅವ್ರಿಗೆ ಆಗಲ್ಲ, ನಾರ್ಮಲ್ ಡೆಲಿವರಿ ಆಗಲ್ಲ. ಅದಕ್ಕಾಗಿ ನಾನೆಲ್ಲ ಚೆಕ್ ಮಾಡಿ ಎಲ್ಲ ಅವ್ರಿಗೆ ಪ್ರೊಸೀಜರ್ ಎಲ್ಲ ಮುಗಿಸಿದೆ. ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಡ್ರಿಪ್ಸ್ ಅದು ಎಲ್ಲ ಹಾಕಿದ್ದೀವಿ. ಸೊ ಈಗ ನಾವು ಸಿಜರಿನ್ ಮಾಡ್ತೀವಿ, ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ. ಇದು ಫಸ್ಟ್ನೇ ಮಗು ಅಲ್ವಾ ಅವ್ರಿಗೆ?
ಹೌದು ಸರ್.
ಓಕೆ ಮೇಡಮ್, ನಾವು ಪ್ರೊಸೀಜರ್ ಮಾಡ್ಕೊಳ್ಳೋದಾ ಸಿಜರಿನ್ಗೆ?
ರೀ, ಎಲ್ಲಿದಾರ? ಆ ಕಡೆ ಅದಾರ ನೋಡ್ತಾರ, ನಾನು ಈ ಕಡೆ ನೋಡ್ತೇನೆ.
ಹಾಂ, ಐ ಅಲ್ಲೇ ಅದಾರ ನೋಡ್ದೆ, ನಡಿ ನಡಿ.
ಹೌದಲ್ರಿ, ಇಲ್ಲದಾರ, ನಡೀರಿ.
ಬೀಗ್ರ, ನಮ್ಮ ಸೊಸೆ ಹೆಂಗದಾಳ್ರಿ?
ಬಂದ್ರೇನು? ಹಾಂ, ಬರ್ರಿ ಬರ್ರಿ. ಏನಿಲ್ಲ, ಬಂದು ಅಡ್ಮಿಟ್ ಮಾಡಿದ್ದೆವು, ಚೆಕ್ ಮಾಡಾಕತ್ತಾರ. ತರಾಸು ಭಾಳ ಮಾಡ್ಕೊತಾಳೆ ಪೇನ. ಅದಕ್ಕೆ ಡಾಕ್ಟರ್ ಅನ್ನತ್ತಿದ್ರು ಸಿಜರಿನ್ ಮಾಡಿಬಿಡ್ತೀವಿ, ನಾರ್ಮಲ್ ಆಗಲ್ಲ ಅಂತೇಳಿ.
ಅಯ್ಯೋ ಬೀಗ್ರ, ಸಿಜ್ರಿನ್ ಮಾಡ್ಸಿರ ಹುಡುಗಿ ಇದಾಕೈತಿ. ಹಾಂ, ಬೇಡ ಬೇಡ. ನಾ ದುಬ್ಬದಾಗ ನರ್ದಾಗ ದುಬ್ಬದ ನರ್ದಾಗ ಕಡ್ರ ಅಂತ ಇಂಜೆಕ್ಷನ್ ಚುಸ್ತಾರ, ಹೊಟ್ಟೆ ಇಷ್ಟು ಉದ್ದ ಕೊಯ್ತಾರ. ಎಲ್ಲಿ ಉಸಾಬರಿ ಹುಡುಗಿಗೆ ಎಲ್ಲ ಮುಂದೆ ತರಾಸ. ಈಗಿಂದ ಒಂದು ನೋಡ್ಕೊಂಡ್ರೆ ಮುಂದೆ ತರಾಸ್ರಿ. ಏಳು ಪದರ ಕೋದು, ಅದನ್ನ ಏಳು ಪದರ ಹೊಲಿಗೆ ಹಾಕಿ ಹಾಂ ಕೂಸನ್ ತೆಗೆದು ನಾಳೆ ಈಕಿದ ಎಟ್ಟು ನೋವು ರೀ. ಕುಂತರ ನಡು ನೋವ, ನಿಂತರ ನಡುವ, ಬೆನ್ನು ನೋವ. ನಾಳೆ ವಯಸ್ಸಾದ್ಮೇಲೆ ಬೀಗ್ರೆ ಅವು ಹುಡುಗು ಇವು ಇರ್ತಾವಂತ್ರಿ. ಹಾಗಾಗಿ ಬ್ಯಾಡ್ರಿಪ್ಪ, ನಾರ್ಮಲ್ ಮಾಡ್ಕೊ ಅಂತ ಹೇಳ್ರಿ. ಏ ಅಲ್ಲಿದು ಸೀಸನ್ ಅದಕ್ಕೆ ನೀವು ಇಂತಲ್ಲಿ ಕರ್ಕೊಂಬರ್ಬಾರ್ದಿತ್ತು. ನಮ್ಮ ಊರಾಗ ಒಂದು ಯಾವ್ದಾರು ಚಲೋ ದವಾಖಾನೆ ಕರ್ಕೊಂಬಂದಿರಿ ಅಂದ್ರೆ ಆರಾಮ ಇದನ್ನ ಮಾಡ್ತೀರಿ. ನೀವೇನು ಇಲ್ಲಿ ಕರ್ಕೊಂಬಂದಿರಿ?
ಯಾರು ಅಮ್ಮಾರ ನೀವು?
ನಾ ರೀ, ಈಗ ಹುಡುಗಿ ಡೆಲಿವರಿ ಆಗತ್ತದಲ್ರಿ, ಅವ್ರ ಅತ್ತಿನ ನಾನು ಸೊಸಿರಿಕಿ. ಹಾಂ, ಈಗ ಹೆಂಗದಾಳ ನನ್ನ ಸೊಸಿ? ನನ್ನ ಮೊಮ್ಮಗು ಹೆಂಗೈತ್ರಿ?
ನೋಡುವ ತಾಯಿ, ಇನ್ನೂ ಡೆಲಿವರಿ ಆಗಿಲ್ಲ, ಸ್ವಲ್ಪ ನೋಡ್ಕೊಂಡು ಮಾತಾಡು. ಅಲ್ಲ, ಅವರು ಫುಲ್ಲು ಪೇನ್ ಮಾಡ್ಕೊಳಕತ್ತಾರ, ಅವ್ರಿಗೆ ತರಾಸು ತಡ್ಕೊಳಕ್ಕಾಗತ್ತಿಲ್ಲ. ಮತ್ತು ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ಸು ಇಲ್ಲ, ಅವ್ರಿಗೆ ಸಿಜರಿನ್ ಆಗುತ್ತೆ.
ಅಯ್ಯೋ ಬ್ಯಾಡ.
ಬ್ಯಾಡ್ರಿಪ್ಪ, ಬೇಡ, ಸಿಜ್ರಿನ್ ಮಾಡಬೇಡ್ರಿ, ನಾರ್ಮಲ್ ಮಾಡ್ರಿ. ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾ ಬೇರೆ ದವಾಖಾನಿಗೆ ಹೋಗಿ ಕರ್ಕೊಂಡು ನಮ್ಮ ಸಸಿನ. ನಮ್ಮ ಬೀಗ್ರಿಗೇನು ಕಮ್ಮಿ ಆಗಿಲ್ಲ, ಸಾಕಷ್ಟು ಐತೆ ಅವ್ರಿಗೇನು. ಹ್ಞೂ ಅಂದ್ರೆ ಕೈಲಾಸ ತೋರಿಸ್ತಾರ ಅವ್ರು. ಅಂತದ್ರಾಗ ಇಲ್ಲಿ ಕರ್ಕೊಂಬಂದವ ಅಂದ್ರೆ ನೀವು ನಮ್ಮ ಸೊಸಿಗೆ ಹೊಟ್ಟೆ ಎಲ್ಲ ಹಾಕೋದು ನೋವು ಮಾಡ್ತಾರನ?
ನೋಡಿರಿ ಮೇಡಮ್ ಅವ್ರು, ಅವರು ಹಳ್ಳಿಯವ್ರು ಅದಾರ ಅಂತ ಅನಿಸುತ್ತೆ, ಅವ್ರಿಗೆ ಅರ್ಥ ಆಗತ್ತಿಲ್ಲ. ನಾವು ಅವರು ನಾರ್ಮಲ್ ಇದ್ದಿದ್ರೆ ನಿಮ್ಗೆ ಮೊದಲೇ ಹೇಳಿದ್ದೀವಲ್ಲ ಬರೋಕ್ಕಿಂತ ಪೈಲ, ನೀವು ಮಾಡ್ಕೊ ಅಂದರೂ ನಾವು ಸಿಜ್ರಿನ್ ಮಾಡ್ಕೊಳ್ಳಲ್ಲ ಅಂತೇಳಿ. ಅವ್ರಿಗೆ ಅಂಥ ಕಂಡೀಷನ್ ಐತಿ. ಈಗ ನಾವೇನಾದರೂ ಸಿಜ್ರಿನ್ ಮಾಡಿ ಆಪ್ರೇಷನ್ ಮಾಡಿ ಕೂಸನ್ನು ತೆಗಿಲಿಲ್ಲ ಅಂದರೆ ತಾಯಿ ಮಗು ಇಬ್ಬರೂ ಅಪಾಯ ಐತಿ.
ಹೌದೌದು, ಅವ್ರಿಗೇನು ತಿಳಿಯಲ್ಲ. ನಾನು ಅವ್ರ ಜೊತೆ ಮಾತಾಡ್ತೇನೆ. ಸ ಪೇಪರ್ಸ್ ತೊಗೊಂಬರ್ರಿ, ನಾನು ಸಹಿ ಮಾಡ್ತೇನೆ. ನನ್ನ ಮಗಳದಾಳ, ನಾನು ಹಂಡ್ರೆಡ್ ಪರ್ಸೆಂಟ್ ಸಹಿ ಮಾಡ್ತೇನೆ. ತೊಗೊಂಬನ್ನಿ ಪೇಪರ್.
ಇಲ್ಲ ಮೇಡಮ್ ಅವ್ರೆ, ಅವ್ರ ಯಜಮಾನ್ರೇ ಸಹಿ ಮಾಡಬೇಕು, ಅವ್ರ ಯಜಮಾನ್ರ ಕರೆಸಿ.
ಇಲ್ಲ, ಅವ್ರ ಯಜಮಾನ್ರು ದುಬೈದಲ್ಲಿದ್ದಾರೆ. ಅವ್ರು ಇನ್ನೂ ಬರೋಕ್ಕೆ ನಾಲ್ಕು ದಿನ ಆಗುತ್ತೆ. ಹಾಗಾಗಿ ಅವ್ರ ಸಿಗ್ನೇಚರ್ ಕಳ್ಸೋಕ್ಕಾಗಲ್ಲ ಈಗ. ಆ, ನಾವು ಅವ್ರಿಗೆ ಪೇನ್ ಬಂದ ತಕ್ಷಣ ಕಾಲ್ ಮಾಡಿದ್ವಿ. ಬರೋಕ್ಕೆ ಮತ್ತು ರಜೆ ಕೊಡಬೇಕಲ್ಲ, ಅಲ್ಲಿ ರಜೆ ಕೊಟ್ಟು ಅವ್ರು ಬರೋಕ್ಕೆ ಇಲ್ಲೊಂದು ಮೂರು ದಿನ ಬೇಕಾ? ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾನು ಹೇಳಿದ್ದು ನಿಮಗೆ.
ಓ ಹೌದಾ, ಸರಿ ಹಂಗಾದ್ರೆ ಅವರ ಮಾವರ್ದು ಒಂದು ಸಹಿ, ನಿಮ್ಮ ಯಜಮಾನ್ರದ್ದು ಒಂದು ಸಹಿ ಇರಲಿ. ಯಾಕಂದರೆ ಗಂಡಿನ ಕಡೆ ಹೆಣ್ಣಿನ ಕಡೆ ಎರಡು ಕಡೆ ಸಹಿ ಇತ್ತಂದರೆ ನಮ್ಗೆ ಒಪ್ಪಿಗೆ ಐತಂತ ಅರ್ಥತೆ ಆಗುತ್ತೆ ಅದಕ್ಕೆ.
ಆಯ್ತಾಯ್ತು, ನೀವು ಆಪ್ರೇಷನ್ಗೆಲ್ಲ ಮಾಡ್ಕೊಳವ್ರಿ, ನಾವು ಪೇಪರ್ಗೆ ಸಹಿ ಮಾಡ್ತೀವಿ. ಯಾವುದು ಟೆನ್ಷನ್ ಬೇಡ, ಹೋಗಿ ನೀವು. ನನ್ನ ಮಗಳಿದ್ದಾಳೆ, ನೀವು ಹೋಗಿ ಮಾಡೋಗ್ರಿ.
ಆಯಿತು ಮೇಡಮ್, ಈ ಥರ ರೆಸ್ಪಾನ್ಸ್ ಮಾಡಬೇಕು. ಅವರಮ್ಮ ನೋಡಿ ಎತ್ತು ಒಂಥರ ಹಳ್ಳಿ ಉಂಬ್ರಗತೆ ಅಯ್ಯೋ ಅಯ್ಯೋ ಅಂತ ಮಾತಾಡತ್ತಾರೆ. ಅದಕ್ಕೆ ನಮಗೆ ಒಂದು ಸ್ವಲ್ಪ ತಲೆಗೆ ಏರ್ಬಿಟ್ರೆ ಈಗ ಆಪ್ರೇಷನ್ ಮಾಡೋ ನಮ್ಗೆ ಮೂಡು ಚೆನ್ನಾಗಿರ್ಬೇಕಲ್ವ, ಅದಕ್ಕೆ ಹೇಳತ್ತೀನಿ. ನಾವು ಬರ್ತೀವಿ ಮೇಡಮ್.
ಅಯ್ಯಯ್ಯ, ಇದ್ರದ್ದೇನೆ ಜಂಪರು ಏನಿದೆ ಒಳಗಿನ ಸ ಇದನ್ನ ಹಾಕೊಂಬಂದೈತೆ, ಹೆಂಗ್ಸಿದೆ ಏನಿದ್ರ ಜಂಪರ? ಹಾಂ, ನಾ ಹಿಂದೆ ಹೊಳ್ ನಿಂತಂತ ಹೇಳಿ ನೋಡ್ಲಿಲ್ಲ ಅದನ್ನು. ಇದೇನಿದು ಮುಂದೆಲ್ಲ ಇಟ್ಟೆಲ್ಲ ಕೊಳ್ಳ ಕಾಣಕತ್ತೈತಿ. ಇವ ಇದು ಹೆಣ್ಣಿನ ಮರ್ಯಾದೆ ತೆಗೆದು, ಇವ ಇದು ಹೆಣ್ಣು ಅಲ್ಲಿ ಇದನ್ನು ನಾನು ಬೀಗ್ತ ಅಂತ ಹೇಳ್ಕೊಳಕತ್ತಾನ. ನನ್ನ ಗಂಡ ಇದನ್ನ ನೋಡಿ ಹಲಕಿಸಿದ್ರೆ ಅಟ್ಟ ಸಾಕು. ಅಲ್ಲ, ಇದ್ರ ಗಂಡ ಇದನ್ನು ಸ್ವಾದಿಗೆ ಹಿಡಿತಂದು ಮುಂದೆ ಇಟ್ರಂತ ಹೆಂಡತಿ ಅರ್ಬೆತ್ಲೆ ಬಂದು ಜಂಪರ್ ಹಾಕೊಂಡು ನಿಂತಾಳು. ಒಂದಿಟ್ಟು ಕಿಮ್ಮತ್ತು ಬೇಡನ? ಹ್ಞೂ, ಇದು ನೋಡ್ದ ಮೀಸಿ ಗೀಸಿ ಎಲ್ಲ ಬೋಳಿಸ್ಕೊಂಡು ನಿಂತೈತಿ. ರೊಕ್ಕಿದ್ದ ಮಂದಿ ಕಳೆದು ಕುಣಿದ್ರು ನಡಿತೈತಿ. ಹ್ಞೂ, ಏನಿದು ಒಳಗೆ ಹಾಕೋತಾವಲ್ಲ ಅಂಥವು ಹಾಕೊಂಡಾವ. ಅಯ್ಯಯ್ಯ, ಇದನ್ನಟ್ ಕಳ್ದ ಬಿಟ್ಟಿದ್ರೆ ಬರೋಬ್ಬರ ಆಕ್ಕಿತ್ತತ್ತ. ಅಲ್ಲ, ಮೈ ತುಂಬ ಜಂಪರ್ ಹಾಕೊಳಕ್ಕೆ ಇವಕ್ಕೇನು ದಾಡಿ, ಇವಕ್ಕೇನು ಹೋಗೋದು ಬಂದೈತೆ? ಕೇಳೇ ಬಿಡ್ತಾನಕಪ್ಪ, ಏನಂತ ನೋಡ್ತಾನೆ.
ಬೀಗ್ರ, ನಿಮ್ಮ ಜೊತೆ ಮಾತಾಡ್ಬೇಕು, ಸ್ವಲ್ಪ ಬರ್ರಿ ಇಲ್ಲಿ.
ಹೇಳ್ರಿ ಬೀಗ್ರ, ಏನಾತ್ರಿ?
ನೋಡಿರಿ, ಈಗ ನಾವು ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲ ಸಿಜರಿನ್ ಮಾಡಿದ್ರೆ ಆಕಿನೂ ಉಳಿಯಲ್ಲ ಕೂಸು ಉಳಿಯಲ್ಲ ಅಂತ ಹೇಳಿದಾರೆ. ನಮಗೆ ಒಪ್ಪಿಗೆ ಐತಪ್ಪ, ನಮ್ಮ ಮಗಳದಳ, ನಮಗೆ ಒಪ್ಪಿಗೆ ಐತಿ. ನಾವು ಹಳೇಂದ್ರ ಕೇಳಿದ್ದೀವಿ, ಅವರು ಒಪ್ಕೊಂಡಾರ. ಮತ್ತು ನಿಮ್ಮ ಮನೆಯವರು ಒಂದು ಸ್ವಲ್ಪ ಗಲಗಲ ಮಾಡತ್ತಾರ. ಅದಕ್ಕೆ ನಾನು ಏನು ಹೇಳ್ತೇನೆ ಅಂದ್ರೆ, ನೀವು ನಾವು ಸಹಿ ಮಾಡಿ ಬಂದ್ಬಿಡೋಣ. ಅವರು ಸಿಸರಿನ್ ಮಾಡ್ಕೋಕೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಾಂದ್ರೆ ನಾಳೆ ನಮ್ಮ ಮಗುಗೆ, ನನ್ನ ಮಗಳಿಗೆ, ನನ್ನ ಮೊಮ್ಮಗುಗೆ ಅನ್ನೋ ಪ್ರಾಬ್ಲಮ್ ಆಗೋದು. ನಾಳೆ ನಿಮ್ಮ ಮಗ ಬಂದು ನಿಮ್ಮನ್ನೇ ಬೈತಾನೆ. ಅದಕ್ಕೆ ಹೇಳಕತ್ತೇನೆ. ನಾವು ಅಜಯ್ಗೆಲ್ಲ ಕಾಲ್ ಮಾಡಿ ಕೇಳಿದ್ವಿ, ಅವನ್ನೆಲ್ಲ ಸರಿ ಆಯಿತು ಮಾಡಿಸಿ, ನಾನು ಒಪ್ಪಿಗೆ ಐತೆ ಅಂತ ಹೇಳಿದ್ದಾನೆ.
ಹೌದಾ? ನನ್ನ ಮಗ ಒಪ್ಪಿಗೆ ಇದ್ರ ಆತು ನಡ್ರಿ ಬೀಗ್ರ. ಈಕೆನ ಹಂಗೆ ಬದ್ರಕೊಂತಾನೆ ಇರ್ತೈತೆ ಅದು. ತಲೆಗೆ ಬಂದಂಗೆ ಮಾತಾಡ್ತೈತಿ, ಒಮ್ಮೆ ಒಂಥರ ಇರ್ತೈತೆ, ಒಮ್ಮೆ ಒಂಥರ ಇರ್ತೈತಿ. ನಡ್ರಿ ನಡ್ರಿ, ಹೋಗು ನಡ್ರಿ.
ಆಯ್ತು ನಡ್ರಿ ಬೀಗ್ರ, ನಾ ಎಲ್ಲ ಪೇಪರ್ಸ್ ತೊಗೊಂಬರ್ತೇನೆ, ನೀವು ಸಹಿ ಮಾಡುವಂತ್ರಿ ಗಪ್ಪಿರಿ. ಫಾರ್ಮ್ ಎಲ್ಲ ನಾನು ಫಿಲಪ್ ಮಾಡ್ತೀನಿ, ನೀವು ಸಹಿ ಎಷ್ಟು ಮಾಡುವಂತ್ರಿ.
ಬೀಗ್ರ ನಾರ್ಮಲ್ ಮಾಡ್ತಾರಂತಲ್ರಿ, ಸಿಜ್ರಿನ ಗಿಜ್ರಿನ ಅದು ಮಾಡ್ಸಕ್ ಹೋಗ್ಬೇಡ್ರಿ ನನ್ನ ಸೊಸಿನ. ಹಾಂ, ನಾಳೆ ಕೆಲ್ಸಕ್ಕೆ ಗಟ್ಟಿ ಮುಟ್ಟ ಆಗೋದಿಲ್ಲ ಆಕಿ, ಅದು ಅಕ್ಕಳ ನಾಳೆ ಯಾಕಿದಾರ ಆಕಿ ಮಾಡ್ಕೊಂಡು ತಿನ್ನಕ್ ಬೇಕಲ್ಲ ಅದಕ್ಕೆ. ನೋಡ್ರಿ ಬೀಗ್ರ, ನಮ್ದೇನು ಕಮ್ಮಿ ಇಲ್ಲ ಆಸ್ತಿ. ಆಸ್ತಿ ಅಂತ ಸಾಕಷ್ಟು ತುಂಬೈತೆ ನಮ್ದು. ನಮ್ಮ ಮಗಳು ಬಂದು ಕೆಲಸ ಮಾಡೋಷ್ಟು ದರ್ದು ನಮಗೇನಿಲ್ಲ. ಅದು ಒಂದು ವಿಷಯ ಹೇಳ, ಅವಳು ನಾವು ಮಾಡಿಟ್ಟಿರೋ ಆಸ್ತಿ ಎಲ್ಲ ಅಂತಸ್ತು ಅವಳಿಗೆ. ಅವಳೇ ನಾವು ಸತ್ತು ಅವಳು ಇರೋವರೆಗೂ ಅವಳು ಆಸ್ತಿ ಕೂತ್ಕೊಂಡು ತಿಂದ್ರೂ ಹಾಂ ಕರಗಲಿರೋಷ್ಟು ಆಸ್ತಿ ಐತೆ. ಅವಳು ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡಿಸ್ಕೊಳ್ಳಿ, ಅದರಲ್ಲಿ ಇಂತೆ ದುಡಿಯೋಕೆ ಹೋದ್ರೆ ಹೋಗಲಿ, ಬಿಟ್ಟರೆ ಬಿಡಲಿ. ಒಟ್ಟಿನಲ್ಲಿ ನನ್ನ ಮೊಮ್ಮಗನ ನೋಡ್ಕೊಂಡು ಆರಾಮಿದ್ರೆ ಸಾಕು. ಆಕಿದು ಸಿಜ್ರಿನ ಮಾಡ್ತಾರೆ. ನೀವಿಲ್ಲಿ ತಲೆ ಕಿಟಿ ಪಿಟಿ ಅನ್ಬೇಡ್ರಿ, ಸ್ವಲ್ಪ ಸುಮ್ಮನೆ ಇದ್ದು ಬಿಡ್ರಿ. ಇದಕ್ಕೆ ನಿಮ್ಮ ಮಗನ ಒಪ್ಪಿಗೆನೂ ಐತಿ, ನಾವು ಕೇಳಿದ್ದೀವಿ, ನೀವೇನೋ ಇಲ್ಲಿ ಮಾತಾಡೋಕ್ಕೂ ಹೋಗ್ಬೇಡ್ರಿ. ಆದರೂ ನೀವು ಒಂದು ಸ್ವಲ್ಪ ಬಡ ಬಡ ಅದನ್ನ ಅಂತ ಅನಿಸ್ತೈತಿ. ಹಂಗಲ್ರಿ ಬೀಗ್ರ, ನಾ ಆಕಿಗೆ ಚಲೋ ಹೇಳಿನಿಪ್ಪ, ಏನಾರ ಮಾಡ್ಕೊರಿ. ಅದಾತ್ ಬಿಡ್ರಿ. ಇದೇನ್ರಿ ಜಂಪರ್ ಒಳಗಿನ ಬರಾರಿ? ಏನು ಕೇಳಕತ್ತೀರಿ ಬೀಗ್ರ, ನೀವು ಮಾತಾಡೋ ರೀತಿನ ಇದು? ಅಲ್ರಿ, ಇದು ಬ್ಲೌಸು ಯಾವ ಥರ ಕಾಣ್ತಾ ಇದೆ ನಿಮಗೆ? ಒಳಗೆ ಇನ್ನೂ ಒಂದಿದೆ, ಅದನ್ನ ಅದು ಹಾಕೊಂಡಿರೋದು ನಾನು. ಇದು ಬಂದು ಬ್ಲೌಸ್ ಇದೆ, ಇದು ಇದೇ ಥರ ಬರುತ್ತೆ ಇದು ಸಾರಿಗೆ. ಈ ಕಡೆ ಇದು ಒಂದು ಕಡೆ ಇದು ಬಂದೈತೆ, ಈ ಕಡೆ ಓಪನ್ ಬಂದೈತೆ ಬ್ಲೌಸ್ದು. ನಿಮ್ಗೇನ್ರಿ ನಾಲೆಜೇ ಇಲ್ಲ ಅಂತ ಅನ್ಸುತ್ತೆ. ನಿಮ್ಮಂಥವ್ರಿಗೆಲ್ಲ ಇದು ಯಾವಾಗ ಗೊತ್ತಾಗಬೇಕು ಈ ಥರ ಬಟ್ಟೆಗಳು? ಹ್ಞೂ, ಇದು ರೇಷ್ಮೆ ವೈಟ್ ಸಾರಿ, ಇದಕ್ಕೆ ಇದು ವಿತ್ ಬ್ಲೌಸು. ನಾನೇ ಈ ಥರ ಸಿವ್ಲೆಸ್ ಹೊಲಿಸಿರೋದು. ನಂಗೆ ಇಷ್ಟಪ್ಪ, ನಮ್ಮ ಕಡೆ ಎಲ್ಲ ಈ ಥರನೇ ಬಟ್ಟೆ ವೇರ್ ಮಾಡ್ತಾರೆ, ನನಗಿಷ್ಟ, ಅದಕ್ಕೆ ನಾನು ಹೊಲಿಸಿರೋದು. ಏನಾದರೂ ನಿಮ್ಗೆ ಇದರಿಂದ ತೊಂದರೆ ಆಗತ್ತೇನ್ರಿ? ಅಲ್ಲ, ಇದರಿಂದ ತೊಂದರೆ ಆಗಿದ್ರೆ ಹೇಳ್ರಿ ಬೇಕಾರೆ. ನೀವು ಬೇಕಾರೆ ಇಲ್ಲ ಬೇಕಂತ ಅನಿಸಿದ್ರೆ ಹೇಳ್ರಿ, ನಿಮಗೂ ಬೇಕಂದ್ರೆ ಈ ಥರ ಹೊಲಿಸ್ಕೊಡ್ತೀನಿ. ಯವ್ವ ಚೀಚಿ, ಇಂಥದ್ದು ಮೈ ಕಾಣುವಂಗೆ ಹಾಕೊಂಡು ಹೊಲಸು ಅಲ್ಲ. ಅದೇನ್ರಿ ಕೈಗೆ ಎಲ್ಲ ನೋಡ್ರದನ, ಅಯ್ಯಪ್ಪ ಕೊಳ್ಳ ಇಟ್ಟೆಲ್ಲ ಎದಿತನ ಎಲ್ಲ ಕಾಣಕತ್ತೈತಿ. ಇದಕ್ಕೆ ಯಾರು ಜಂಪರ್ ಅಂತನ್ರಿ? ನೋಡ್ರಿ ನಮ್ದು ಮೈ ತುಂಬ ಜಂಪರ್ ಎಷ್ಟು ಚಂದ ಹಾಕೊಂಡು ಹಾಂ ಸೀರೆ ಉಟ್ಕೊಂಡ್ರೆ ಹಂಗೆ ಲಕ ಲಕ ಅಂತೈತಿ. ನೀವೇನ್ರಿ ಇದೆಲ್ಲ ಏನು ಹಿಂಗೆ ಬಿಟ್ಕೊಂಡು ಗಂಡಸ್ರು ಮುಂದೆ ಮಾನ ಮರ್ಯಾದೆ ತಕ್ಕೊಂತ ನೀವು ಇಲ್ಲಿ ಬಂದು ನಿಂತಾರ ನಿಂತಾರಿ. ನಿಮ್ಮ ನೋಡಿ ನೆಗಸ್ಕನ ನೋಡಿದಕ್ಕೆ ನನ್ನ ತಲೆ ತೆಳಗೆ ನಾನ ಮಾಡ್ಕೊಂಡು ಯಾಕೆ ಗೊತ್ತೈತನ್ರಿ? ಏಯಪ್ಪ, ನಮ್ಮ ಮನೆ ಮಾನ ಮರ್ಯಾದೆ ನಿಮ್ದು ಹಂಗೈತೆ ಅಂದ್ರೆ ಎಲ್ಲಾರ್ದು ಹಂಗೈತೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಮನೆ ಮಾನ ಮರ್ಯಾದೆ ಹೋದಾಗ ತೆಗಿಯೋದ್ರಪ್ಪ ಇದು. ಅದಕ್ಕೆ ಹೆಣ್ಮಕ್ಳ ಲಕ್ಷಣ ಮೈ ತುಂಬ ಸೀರೆ, ಮೈ ತುಂಬ ಜಂಪರು ಹಾಕ್ಕೊಂಡು ಏನೇ ಇರಲಿ, ನಮ್ಮ ಅಂತೇಳಿ ಒಂದು ಚಿನ್ನ ತಾಳ್ಯಾರ ಇರಲಿ, ಇಲ್ಲಾಂದ್ರೆ ಹಂಗ ಕರಮನಿ ತಾಳ್ಯಾರ ಇರಲಿ, ಹಾಕ್ಕೊಂಡಿರೋದ ಹೆಣ್ಮಕ್ಳ ಲಕ್ಷಣ ರೀ. ಹಿಂಗೆಲ್ಲ ಹಾಕೋಬಾರ್ದು. ಹ್ಞೂ, ನಾನು ಸೊಸಿಗೆ ಇಂಥವು ಹಾಕೊಳಕ್ಕೆ ಬಿಡೋದಿಲ್ಲ. ಮುಂದಿನ ಮುಂದೆ ನೋಡೋಣ್ರಿ, ಈಗಿಂದ ಈಗ ನೋಡ್ರಿ, ಮಾನ ಮರ್ಯಾದೆ ತೆಗೆದ್ಬಿಟ್ಟು ನೋಡ್ರಿ. ಅಮ್ಮ, ಅಯ್ಯೋ ಸರ್, ನನಗೆ ಪೇನು ತಡ್ಕೊಳಕ್ಕಾಗ್ತಾ ಇಲ್ಲ ಸರ್, ಬೇಡ. ನಂಗೆ ಮಬ್ಬರ್ ಇಂಜೆಕ್ಷನ್ ಕೊಟ್ಟು ಸಿಸೇರಿಯನ್ ಮಾಡಬೇಡಿ ಸರ್. ನಂಗೆ ಇದು ಪೇನ್ ತಡ್ಕೊಳಕ್ಕಷ್ಟು ಶಕ್ತಿ ಇಲ್ಲ. ಬೇಡವೇ ಬೇಡಪ್ಪ, ಈ ಥರ ಮಕ್ಕಳು ಬೇಡವಾ ಅಂತ ಅನಿಸ್ಬಿಡುತ್ತೆ ನನಗೆ ಸರ್. ನಂಗೆ ಬೇಡ, ನಂಗೆ ಸಿಸೇರಿಯನ್ ಮಾಡಿಬಿಡಿ ಪ್ಲೀಸ್ ಸರ್. ನನಗಿನ್ ಯಾವತ್ತೂ ಮಕ್ಕಳಪ್ಪ ಬೇಕು ಅನ್ನಲ್ಲ ನನ್ನ ಜೀವನದಲ್ಲಿ. ಇದು ಒಂದೇ ಒಂದು ಹೆಂಗಾದ್ರೂ ಮಾಡಿ ತಟ್ ಮಾಡಿಬಿಡಿ ಸರ್. ನಾನಂತೂ ಬದುಕಲ್ಲ. ಅಯ್ಯೋ ಏನು ಪೇನ್ ಸರ್ ಇದು, ಏನು ನೋವು ಸರ್, ಏನು ಮಾಡಲಿ ಅಮ್ಮ.
ನೋಡಮ್ಮ, ಭಯ ಪಟ್ಕೋಬೇಡ. ಇದು ಪೇನ್ ಆಗುವಾಗ ಎಲ್ಲ ತಾಯಂದರು ಹೇಳೋ ಮಾತೆ, ಅಯ್ಯೋ ನಂಗೆ ಇಷ್ಟು ಪೇನ್ ಆಗತ್ತೈತೆ, ನಂಗೆ ಬೇಡ, ಇನ್ನು ಮಕ್ಕಳೇ ಬೇಡಪ್ಪ, ಇನ್ನು ಮುಂದೆ ಮಕ್ಕಳನ್ನೇ ಮಾಡ್ಕೊಳ್ಳಲ್ಲ ನಾನು, ನಂಗೆ ಸಾಕಪ್ಪ ಸಾಕು, ಈ ಈ ಜೀವನಕ್ಕೆ ಇದು ಒಂದೇ ಮಗು ಸಾಕು ಅಂತ ನಾನಿನ್ನು ನಡೆಯಲ್ಲ ಅಂತ ಚೀರಾಡ್ದವರು ಅದಾರೆ. ಆದ್ರೆ ಅದೇ ಕೂಸು ತಾಯಿ ಮಡಿಲ್ದಾಗ ಬಂದಾಗ ಅಯ್ಯಪ್ಪ ಎಷ್ಟು ಮುದ್ದಾಗಿದೆ ನನ್ನ ಕೂಸು ಅಂತ ಆಗಿರೋ ನೋವೆಲ್ಲ ಮರೆತು ತಾಯಿ ಖುಷಿಯಿಂದ ಮಗುನ ನೋಡ್ತಾ ಆನಂದ ಪಡ್ತಾ ಇರೋ ಸಂದರ್ಭನೂ ಇದೆ ಗೊತ್ತಾ. ಅದನ್ನೆಲ್ಲ ನೀವು ಮಗು ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ಅಯ್ಯಪ್ಪ ಇನ್ನೊಂದು ಮಗು ಮಾಡ್ಕೋಬೇಕು ನಾವು ಅಂತ ಅನಿಸುತ್ತೆ. ಆದರೆ ನೀವು ಈಗ ನೋವಲ್ಲಿ ಈ ಥರ ಮಾತಾಡ್ತೀರ ಅಷ್ಟೇ, ಏನಾಗಲ್ಲ. ನಿಮಗೆ ಸಿಜರಿನ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಈಗ ಆಪ್ರೇಷನ್ ಥಿಯೇಟ್ರಿಗೆ ಹೋದು ಸಿಜರಿನ್ ಮಾಡ್ಕೊಂಬಂದು ಮತ್ತೆ ಇಲ್ಲೇ ವಾರ್ಡ್ಗೆ ಹಾಕ್ತೀವಿ ನಾವು. ಏನಿಲ್ಲ, ಎಲ್ಲ ನಾರ್ಮಲ್ ಆಗುತ್ತೆ. ನಿಮ್ಮನ್ನು ಐದು ನಿಮಿಷದ ಅಲ್ಲಿ ನಿಮಗೆ ಸಿಜರಿನ್ ಆಗುತ್ತೆ ನೋಡಿ.
ಅರ್ಧ ಗಂಟೆ ನಂತರ. ಅಯ್ಯಯ್ಯಯ್ಯ ನನ್ನ ಮೊಮ್ಮಗ ಎಷ್ಟು ಚಂದ ಐತೆ ನನ್ನ ಬೇಬಿದು. ಅಯ್ಯೋ ಬಂಗಾರ, ಎಷ್ಟು ಚಂದ ಐತೆ ನನ್ನ ಮಗಳ. ಅಚ್ಚ ಅಚ್ಚೈತಿ ಒಂದೀಟ ನನ್ನ ಮಗಳನ್ನ. ಹಾಂ, ನನ್ನ ಮಗಳು ಬಿಟ್ಟು ಬಂದೈತನ, ನನ್ನ ಮಗಳ ಬಾಯಾಗ ಬಿಚ್ಚಿ ಬಿದ್ದೈತಿ ಒಯ್ದು. ಅಟ್ಟು ಚಂದ ಐತೆ ನನ್ನ ಮೊಮ್ಮಗ. ಅಲ್ಲ, ನನ್ನ ಮಗಳು ಫಸ್ಟಿಗೆ ಗಂಡ ಹಿಡಿದು ಬಿಟ್ಲು ಫಸ್ಟಿಗೆ. ಸರಿ ರೀ ಬೀಗ್ರ, ನನ್ನ ಮೊಮ್ಮಗನ ನಾನು ನೋಡ್ತಾನ, ನನ್ನ ವಂಶದ ಹುಲಿ ಅವ. ಹಾಂ ನೋಡ್ತಾನ ಸರಿ ರೀ, ಸಿಂಹ ಸಿಂಹ ಹುಟ್ಟುಬಿಟ್ಟ ನನ್ನ ಮನೆಗೆ. ನೋಡ್ರಿ, ಎಲ್ಲರೂ ಗಲಗಲ ಬಲಮನ ಮಾಡಬೇಡ್ರಿ ಇಲ್ಲಿ, ಸರ ಬೈತಾರ. ನಾವ ಇಲ್ಲಿ ಪೇಷಂಟ್ ನೋಡ್ಕೊಳಕ್ಕೆ ವಾರ್ಡ್ನಾಗ ಇರ್ತೀವಿ. ಇಲ್ಲಿ ಆಯಾಗಳು ಅಂತ ಏಕೆ ಸರ್ ಗಲಬಲ ಗಲಬಲ ಮಾಡೋದ್ರಿಂದ ಅವಕ್ಕೆ ಪೇಷಂಟ್ಗಾಗಲಿ ಕೂಸ್ಗಳಿಗಾಗಲಿ ಎಲ್ಲ ಇನ್ಫೆಕ್ಷನ್ ಆಗುತ್ತೆ. ನೀವು ಸಿಕ್ಕ ಸಿಕ್ಕ ಕೈಲೆಲ್ಲ ಮುಟ್ಟಕ್ಕೆ ಹೋಗ್ಬೇಡ್ರಿ. ಮತ್ತು ಅವಕ್ಕೆ ಹೈಜೆನಿಕ್ ಆಗಿ ಇಡ್ಬೇಕು. ಈಗ ಮಗುನ ಕಾಜನಾಗ ಇಡಕ್ಕೆ ಹೋಯ್ತವ್ರಿ ನಾವು, ಯಾಕಂದ್ರೆ ಮಗುದು ತೂಕ ಸ್ವಲ್ಪ ಕಮ್ಮಿ ಐತಿ. ಎಲ್ಲ ಮಗು ಆರೋಗ್ಯವಾಗೈತಿ, ತೂಕ ಸ್ವಲ್ಪ ಕಮ್ಮಿ ಐತಿ. ನೀವೆಲ್ಲ ನೋಡಲಿ ಅಂತ ಕರ್ಸಿರೋದಷ್ಟೇ. ಈಗ ನೋಡಾದ್ಮೇಲೆ ಮಗುನ ಹೋಗಿ ಕಾಜನಾಗ ಇಡ್ತೀವಿ. ಒಂದು ವಾರ ಬಿಟ್ಟು ಮಗುನ ಕೊಡ್ತೀವಿ. ಅಲ್ಲಿವರೆಗೂ ಇವ್ರದ್ದು ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಬಂದ್ಬಿಡುತ್ತೆ. ಅವಾಗ ತಾಯಿ ಮಗುನ ಇಬ್ಬರು ಮನೆಗೆ ಕರ್ಕೊಂಡು ಹೋಗಂದ್ರೆ ನೀವು ಮಗುನ ಯಾರೂ ಮುಟ್ಬೇಡಿ, ದೂರ ಸರೀರಿ.
ಹೌದು ರೀ, ಆಯ್ತು ರೀ ಅಮ್ಮಾರ, ಅಷ್ಟೇ ಮಾಡ್ತೀವಿ. ಅಮ್ಮಾರ, ಇಷ್ಟೆಲ್ಲ ನನ್ನ ಮಗಳು ನೋಡ್ಕೊಂಡಿರಿ, ನಿಮ್ಮದು ಖರ್ಚು?
ಏನಿಲ್ಲ ರೀ ಅಪ್ಪಾರ, ನಮ್ಗೇನು ಬೇಡ. ನಾವು ನಿಯತ್ತಾಗಿ ದುಡಿತೀವಿ, ನಿಯತ್ತಾಗಿ ಸರ್ಕಾರದವ್ರು ನಮ್ಗೆ ರೊಕ್ಕ ಕೊಡ್ತಾರೆ, ಅಷ್ಟೇ ಸಾಕು. ಅದ್ರ ಮ್ಯಾಗಿನ ನಮ್ಗೆ ಬೇಡ ಬೇಡ. ಅದೆಲ್ಲ ಹಾಗೆಲ್ಲ ಇಸ್ಕೊಂಡು ತಿಂದು ಅದು ನಮ್ಮ ಹೊಟ್ಟೆಗೆ ಗೊತ್ತಲ್ಲ. ನೀವೆಲ್ಲ ಮರಿ ಕೊಟ್ಟದ್ದು ನಮ್ಗೆ ಅದು ಶ್ರೇಯಸ್ಸು ಅಲ್ರಿ, ನಮಗೆ ಬೇಡ. ನೀವು ಇಲ್ಲಿ ಹೋಗುವಾಗ ಮಂಚದ ಮೇಲೆ ಅಷ್ಟು ಮರಿ ಇದನ್ನ ಇಟ್ಟು ಕರ್ಲ ಪಳಾರ ಹಂಗಿಟ್ಟು ನಿಮ್ಗೆ ಎಷ್ಟು ಐತೈತಿ ಅಷ್ಟು ಮಂಚದ ಮೇಲೆ ಇಟ್ಟು ಹೋಗ್ಬಿಡ್ರಿ. ಅಂದ್ರೆ ನಾವು ಮಂಚ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಅದನ್ನೆಲ್ಲ ತೊಗೊಂಡು ಇದನ್ನು ಮಾಡ್ತೇವೆ ರೀ. ಮತ್ತು ಹಾದಿ ಹಿಡ್ದಾಗ ಹೋಗುವಾಗ ನೀವು ಹೆಂಗೆ ಹೋಗ್ರಿ, ಕಾರ್ನ್ಯಾಗ ಹೋಗ್ರಿ, ಬಸ್ನ್ಯಾಗ ಹೋಗ್ರಿ, ಆಟೋದಾಗ ಹೋಗ್ರಿ, ಹೆಂಗೆ ಹೋಗ್ರಿ, ನಡ್ಕೊತ ಹೋಗೋರ್ಯಾಕ ಇಲ್ಲಿಂದ ಮನೆ ತನನೂ ಚುಮ್ಮರಿ ಚೆಲ್ಕೊತ ಹೋಗ್ಬೇಕ್ರಿ. ಇದೇ ಪದ್ಧತಿ ಮಾಡ್ಬೇಕು. ಯಾಕಂದ್ರೆ ಅದೇನೋ ಒಂದು ಶಾಸ್ತ್ರ ಐತಿ. ಹೌದಾ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಇದೆಲ್ಲ ಹೇಳಿದ್ದಕ್ಕೆ ನಮ್ಗೆ ಇದೆಲ್ಲ ಗೊತ್ತೇ ಇರಲಿಲ್ಲ ನೋಡಿ, ನಾವು ಸುಮ್ಮನೆ ಹೋಗ್ಬಿಡ್ತಿದ್ವಿ. ಆಯಿತು, ನಮ್ಮ ಮೊಮ್ಮಗನ ನೋಡಿ ನಮ್ಗೆ ಭಾಳ ಖುಷಿ ಆಯಿತು. ಸರಿ ಸರಿ, ನಾವು ಇದನ್ನು ಪಾಪುನ ಕಾಜಲ್ಲಿ ಇಡ್ತೀರಾ? ಹ್ಞೂ, ಪಾಪುಗೇನು ತೊಂದರೆ ಇಲ್ಲ ತಾನೇ? ಪಾಪು ನೋಡಿ ಎಷ್ಟು ಚೆನ್ನಾಗಿದೆ. ಸರಿ ಬೀಗತಿ, ನನ್ನ ಮೊಮ್ಮಗನ ನೋಡ್ತಾನು. ಬೀಗ್ರಿ ಬೇಡ, ನಿಮ್ಗೆ ನೋಡು ಖುಷಿ ಆಗತ್ತಿರ್ಬೇಕು. ಇಲ್ಲಿಂದ ನಾನು ನೋಡಿ, ನಾನು ಮುಟ್ಲಿಲ್ಲಲ್ಲ, ದೂರಿಂದ ನೋಡೇನಿ. ನಾನು ಸ್ಯಾನಿಟೈಸರ್ ಮಾಡಿಕೊಂಡು ಕೈನ ಸ್ವಚ್ಛಾಗಿ ತೊಳ್ಕೊಂಡು ಕ್ಲೀನಾಗಿ ಹೈಜಿನಿಕ್ಕಾಗಿ ಬಂದಿದ್ದೀನಿ. ನಮ್ಮ ಮನೆಯವರು ಅಷ್ಟೇ ಸ್ಯಾನಿಟೈಸರ್ ಮಾಡ್ಕೊಂಡೇ ನಾವು ಒಳಗೆ ಬಂದಿದ್ದೀವಿ. ನೀವು ನೋಡಿದ್ರೆ ಹಾಗೆ ಅಲ್ಲಿ ಇಲ್ಲಿಂದ ಊರಲ್ಲಿ ಎಲ್ಲ ಬಿಸಿಲಾಗಿಂದ ಸುತ್ತಾಡಿ ಬಂದಿದ್ದಾರೆ, ಮಗುಗೆ ಇನ್ಫೆಕ್ಷನ್ ಆಗುತ್ತೆ. ಇವತ್ತು ಮನೆಗೆ ನಡೀರಿ, ಎಲ್ಲ ಕ್ಲೀನ್ ಮಾಡಿಕೊಂಡು ನೀವು ಸ್ನಾನ ಗೀನ ಮುಗಿಸ್ಕೊಂಡು ನೀವು ಸ್ಯಾನಿಟೈಸರ್ ಮಾಡಿಕೊಂಡು ಬರುವಂತ್ರಿ. ನಾಳೆ ನಾಳೆ ಬಂದು ಮಗು ನೋಡುವಂತ್ರಿ. ಅಯ್ಯ ಬೀಗ್ರ, ಅಲ್ಲಿಂದ ಇಲ್ಲಿಗೆ ಬಂದೆವು, ನನ್ನ ಮೊಮ್ಮಗನ ನನಗೆ ತೋರಿಸುವಾರಲ್ಲ, ಅಲ್ಲ ಹಿಂಗೆ ಮಾಡಾಕತ್ತಾರಲ್ಲ, ಹೆಂಗಂತೇನೆ ನಾನೇನು? ನೋಡಿ, ನಾನೇನು ಬೇಡ ಅಂತಿರ್ಕಿಲ್ಲ, ನೀ ಎಲ್ಲ ನಿಮ್ಮ ಮಗುನೇ, ಮೊಮ್ಮಗನೇ, ನಮ್ಮ ನಿಮ್ಮ ಮೊಮ್ಮಗನೇ, ನಿಮ್ಮ ನಿಮ್ಮ ಮೊಮ್ಮಗನೇ, ಅದು ಬೇಡ ಅನ್ನಂಗಿಲ್ಲ. ಮಗುಗೆ ಇನ್ಫೆಕ್ಷನ್ ಆಗತ್ತಂತ ಹೇಳಿದ್ರಲ್ಲ ಬಾಯಿ ಅಮ್ಮರು, ಅದಕ್ಕೆ ಇನ್ಫೆಕ್ಷನ್ ಆದರೆ ನಮ್ಮ ಮಗುನೆಲ್ಲ ತರಾಸ ನೋವು ಅನುಭವಿಸೋದು. ಅದಕ್ಕೆ ನಾನೇನಾದ್ರೂ ಮುಟ್ಲೇ ಇಲ್ಲಪ್ಪ, ನಾನು ನೋಡೋಕೆ ಹೋಗಿದ್ದೆ, ಅವ್ರು ಬೇಡ ಅಂದ ತಕ್ಷಣ ದೂರ ಸರಿದೆ ಅಷ್ಟೇ. ನೋಡಿ, ಇನ್ನೊಂದು ಎರಡು ವಾರ ಅಷ್ಟರಲ್ಲಿ ಮಗು ಮನೆಗೆ ಬರುತ್ತಲ್ಲ, ಅವಾಗೆಲ್ಲ ನೋಡುವಂತ್ರೆ. ಇನ್ಫೆಕ್ಷನ್ ಆದರೆ ಮಗುಗೆ ಪ್ರಾಬ್ಲಮ್ಮು, ಚಿಕ್ಕ ಮಗು ಎಳೆ ಕೂಸಿರುತ್ತೆ, ಅದಕ್ಕೆ ಹೇಳಕ್ಕೆ ಬಿಡಲ್ಲ, ತಿಳಿಯೋಕ್ಕಾಗಲ್ಲ. ಅದು ತರಾಸಲ್ಲಿ ನೋವಲ್ಲಿ ಅಳಕತ್ರ ಅದಕ್ಕೆ ಏನು ಗೊತ್ತಾಗತ್ತೆ? ಹ್ಞೂ, ಅದಕ್ಕೆ ಹೇಳತ್ತಿರೋದು. ಆಯ್ತು ಬಿಡಿ. ಹ್ಞೂ ರೀ, ಬರ್ರಿ, ಹೊರಕೊಂಡ್ರೆ ನಾನು ಬಾಗಲ್ಲ.
ಅಲ್ಲ, ನೀ ಈ ಥರ ಮಾತಾಡ್ದಿ, ಬೀಗರಿಗೆ ಸಿಟ್ಟು ಬಂತು ಅನ್ಸುತ್ತೆ. ಯಾಕೆ ಈ ಥರ ಮಾತಾಡೋಕೆ ಹೋಗಿದ್ದಿ? ಖುಷಿ ವಿಚಾರ, ಅವರು ನೋಡ್ತಿದ್ರು ಒಂದು ಸ್ವಲ್ಪ ಮಗುನ.
ಅಯ್ಯೋ ಬೇಡ ಸುಮ್ಮನೆ ರೀ, ನಿಮ್ಗೆ ಗೊತ್ತಿಲ್ಲ, ಅವಳ ಹತ್ರ ಬಂದಿದ್ದಾಳೆ ಬಂದಿದ್ದಾಳೆ ಆವಾಗಲೇ ನನ್ನ ಜೊತೆ ಮಾತಾಡ್ತಾ ಇದ್ಲು. ಥರ ಸಗಣಿ ಸ್ಮೆಲ್ಲು, ಕುಮಸ್ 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 ನಾರತಾಳ. ಇಲ್ಲಿ ಬಂದು ನನ್ನ ಮೊಮ್ಮಗನ ಮುಟ್ಬಿಟ್ಲ, ಅದೇ ಸ್ಮೆಲ್ ಬರ್ತೈತಿ. ಬೇಡ, ನಾನು ಅದಕ್ಕೆ ದೂರ ಇಟ್ಟಿದ್ದು. ಇನ್ನು ಹನ್ನೊಂದು ದಿನ ಕಾಜಲ್ಲಿಟ್ಟರೆ ಆ ಮಗುನ ತೋರಿಸಲ್ಲ, ಅಷ್ಟರಲ್ಲೇ ಅವ್ರ ಮನೆಗೆ ಹೋಗ್ಬಿಡ್ತಾರೆ. ಆಮೇಲೆ ನಮ್ಮ ಮನೆಗೆ ಬಂದಾಗ ನೋಡಿದ್ರಾಯ್ತು. ಅಷ್ಟರಲ್ಲಿ ಪಾಪು ಒಂದು ಸ್ವಲ್ಪ ದೊಡ್ಡದಾಗಿರುತ್ತೆ, ಇನ್ಫೆಕ್ಷನು ಆಗಲ್ಲ. ಚೆನ್ನಾಗಿ ನೀಟಾಗಿ ಕೈ ತೊಗೊಂಡು ಹ್ಯಾಂಡ್ ವಾಶ್ ಮಾಡಿಕೊಂಡು ಸ್ಯಾನಿಟೈಸರ್ ಮಾಡ್ಕೊಂಡು ಒಳಗೆ ಹೋಗೋಣ ಬರ್ತೈತಿ. ಆದ್ರೆ ಈಗ ಎಷ್ಟು ಹೈಜೆನಿಕ್ ಅದ, ಚೆನ್ನಾಗೇ ಇಲ್ಲ ಆಕಿ. ಅಷ್ಟು ಗಲೀಜು ಸೀರೆ ನೋಡಿದ್ರೆ ಅದನ್ನು ಅಲ್ಲೇ ಕುಮ್ಸ್ ಕುಮ್ಸ್ ನಾರಾತೈತಿ. ಎಷ್ಟು ದಿನದಾಗಿತ್ತು ಏನೋ ಒಗೆದು ಹಂಗಾಗೈತಿ ಸೀರೆ ಎಲ್ಲ ಬಂದು. ಅಯ್ಯಪ್ಪ, ಒಂದೀಟು ಕ್ಲೀನ್ ಇಲ್ಲ ಏನಿಲ್ಲ ರೀ. ಹ್ಞೂ, ಇನ್ನು ಹುಡುಗಿ ಹೆಂಗಿರ್ತಿರ್ತಾಳೋ ಪಾಪ ಇವ್ರ ಮನೇಲಿ. ರೀ ಎಟ್ ಕೊಬ್ಬು ನೋಡ್ರಿ, ನನ್ನ ಮೊಮ್ಮಗನ ನೋಡ್ತಾನಂದ್ರೆ ದುಡ್ಡಿನ ದಿಮಾಕ್ ಐತಿ ಆಕಿ. ಹಾಕೊಂಬಂದಾರೆ ಅಂತ ಜಂಪರ್ ನೋಡ್ರಿ ಅನ್ನಕಿನ.
ಇಲ್ಲಿ ನಡಿಯ, ಅವರೆಲ್ಲ ದೊಡ್ಡ ಮಂದಿ, ಅವರು ಹೇಳೋದು ಅರ್ಥ ಆಕತಿ.
ಏನಂದ್ರೆ ಕೂಸುಗೆ ಇನ್ಫೆಕ್ಷನ್ ಆಕತಿ ಬ್ಯಾಡ ಅಂತಾರೆ, ಮತ್ತು ನಾವೇನು ಮಾಡೋಣ? ಹಾಂ,
ಇನ್ಫೆಕ್ಷನ ಪುನ್ ಪಕ್ಷನ ಅಂದ್ರೆ ಏನ? ಎಂಥ ಇನ್ಫೆಕ್ಷನ್ ಎಲ್ಲೈತಿ?
ಹಂಗಂದ್ರೆ ಹುಡುಗರಿಗೆ ಮುಟ್ಟಿದ ತಕ್ಷಣ ಅದೇನಪ್ಪ ನನಗೂ ಗೊತ್ತಿಲ್ಲ ಅಂತಾರಂಗೆ, ಅವು ಮುಟ್ಟ ದೋಷ ಏನೋ ಅಂತಾರಲ್ಲ, ಹಂಗೆ ಆಕತ್ತೆ ಏನೋ ಗೊತ್ತಿಲ್ಲ, ಒಟ್ನ್ಯಾಗ ಐತಂತಾರೆ. ಇರಾತ್ ಬಿಡು, ನನ್ನ ಮನೆಗೆ ಗಂಡು ಹುಲಿ ಹುಟ್ಟಿ ಬಂದಲ್ಲ, ಹಾಂ, ನನ್ನ ಸಣ್ಣ ಮಗ ಒಳ್ಳೆ ಬುದ್ಧಿಗೆನ, ಹಾಂ, ಅವ್ನ ಹೆಂಡತಿ ಒಳ್ಳೆ ಬುದ್ಧಿಗೆನ ನೋಡು, ಬಂಗಾರ ಹಂಗೈತಿ, ಎಷ್ಟು ಕೆಂಪು ಏನು ತುಳು ತುಳು ಅನ್ನತತ್ ಕೂಸ. ಹಾಂ, ಅವರು ಅವ್ರವ್ವ ಅವರಪ್ಪ ಆ ಕೂಸು ಅಷ್ಟು ಬೆಳ್ಳಗೆ ಅಷ್ಟು ಚಂದ ಐತಿ ನೋಡು. ನನ್ನ ಮಗಾರೇ ನಾವು ಚಂದ ಅದಾನ, ಅದಕ್ಕೆ ಮಗು ಚಂದ ಹುಟ್ಟೈತಿ.
ಹೌದ್ರಿ, ನಮ್ಮ ಮೊಮ್ಮಗ ಗುಂಡುಗ ಗುಣ್ಕಲ್ಲಿದ್ದಂಗೆ ಅದಾನ. ಹ್ಞೂ, ನಾವು ಲಘೂನ ಮೂರಾಗ ಬೀಳ್ಗುಡ್ದ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು. ಈಕೆ ಗಂಡ ಹೋದಂತೇಳಿ ಬಂದು ತವ್ರ ಮನ್ಯಾಗ ಕುಂತ್ಬಿಟ್ಲು, ಮತ್ತು ಹಂಗೆ ಕುಂದ್ರಬೇಕಾಕತಿ. ಅಯ್ಯೋ, ಕೆಮ್ಮಕತ್ತಾಳಲ್ಲ ಬೈ. ಹಂಗೆ ಸ್ವಲ್ಪ ಕೆಮ್ಮಿರಬೇಕು, ಪ್ರಜ್ಞೆ ಬಂತು ಅನಿಸುತ್ತೆ. ನೀವು ಭಾಳ ಮಾತಾಡ್ಸೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವ್ರಿಗೆ ಈಗ ನೀರು ಏನೂ ಕೊಡ್ದಂಗೆ ನಾವು ಬಾಯೆಲ್ಲ ಒಣಗಿ ಒಂಥರ ಅವ್ರಿಗೆ ಒಂಥರ ಅನ್ಸುತ್ತೆ, ಬಾಯಿದೆಲ್ಲ ವಾಸನೆ ಬಂದಂಗೆ ಆಗೋದು ಹೀಗೆಲ್ಲ ಆಗುತ್ತೆ ಅವ್ರಿಗೆ. ನಾಳೆ ಬೆಳಗ್ಗೆವರೆಗೂ ಅವ್ರಿಗೆ ಏನೂ ಕೊಡೋಂಗಿಲ್ಲ, ನೀರು ಬಿಟ್ಟು ನೀರನ್ನು ಕೊಡೋಂಗಿಲ್ಲ. ನಾಳೆ ಬೆಳಗ್ಗೆನೇ ನೀರು ಕೊಡ್ಬೋದು, ಅವರು ಸಲೈನ್ ಮೇಲೆ ಇರ್ತಾರೆ. ನೀವು ಅವ್ರನ್ನ ಜಾಸ್ತಿ ಮಾತಾಡ್ಸೋದಾಗಲಿ ಬಾಯಿ ಒಣಗಾಕತ್ರ ನೀರು ನೀರು ಅಂತಾರೆ ಅವರು. ಅದಕ್ಕೆ ನಾಳೆ ಒಂದು ಇವತ್ತೊಂದಿನ ಪೂರ್ತಿ, ಈಗೇನೀಗ ಟೈಮೇನ ಸಂಜೆ ಆತ, ಇನ್ನು ನಾಳೆ ಬೆಳಗ್ಗೆ ಹಾಂ ನಾಳೆ ಬೆಳಗ್ಗೆ ಸ್ವಲ್ಪ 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 ಬಿಸಿನೀರು ಕೊಡಬೇಕಷ್ಟೆ. ಮತ್ತು ಸ್ವಲ್ಪ ಅವ್ರನ್ನ ಮುಖ ತೊಳಸೋದು, ಬಾಯಲ್ಲಿ ನೀರು ಹಾಕಿ ಮುಕ್ಕಳಿಸೋದು ಇದೆಲ್ಲ ಮಾಡಬೇಕು ಸ್ವಲ್ಪ ಬೆಳಗ್ಗೆ ನಾಳೆ. ಹಂಗೆ ಮಾಡಿರಿ, ಇಲ್ಲಾಂದರೆ ಪಾಪ ಅವ್ರಿಗೂ ಒಂಥರ ಆಗ್ತಿರ್ತದೆ. ಆಯ್ತು ರೀ, ನಾನು ಮಾತಾಡ್ಸೋಕೆ ಹೋಗಲ್ಲ. ಹ್ಞೂ ಅಮ್ಮ, ಹ್ಞೂ ಅಮ್ಮ, ಅಪ್ಪ ಅಲ್ಲ ಹೆಂಗದ್ಯಾ, ಆರಾಮದೇನ? ನೋಡ, ಗಂಡು ಗಂಡ ಹುಲಿ ಇಟ್ಟ ನೋಡಲ್ಲ ನೀನು, ಗಂಡ ಗಂಡ ಹುಲಿ. ಅಯ್ಯೋ ಹೌದಲ್ಲಮ್ಮ, ಈ ಮಗುನ ನೋಡಿದ ತಕ್ಷಣ ನನಗೆ ಎಷ್ಟು ಖುಷಿ ಆಯಿತು, ಎಷ್ಟು ಚಂದ ಐತಮ್ಮ, ಬೆಳ್ಳಗತ್ತೆ. ಅಯ್ಯೋ, ಕರ್ಪೂರದ ಗೊಂಬೆ ಆದಂಗೆ ಆಗೈತಲ್ಲಮ್ಮ ಈ ಮಗು. ನನ್ನ ಮಗು ಅಂತ ನಂಗೆ ಎಷ್ಟು ಖುಷಿ ಆಗತ್ತೈತಿ ಈ ಮಗು, ಅಷ್ಟು ಚಂದ ಐತೆ ಈ ಬಂಗಾರ ಮಗು, ಏನು ಚಂದ ಐತೆ, ಗುಲಾಬಿ ಗುಲಾಬಿ ಥರ ಐತೆ ಈ ಮಗು. ಆ ಸೋ ಕ್ಯೂಟ್ ಅಮ್ಮ, ಎತ್ಕೊಂಡು ಮುದ್ದಾಡ್ಲಾ? ಏ ಮೇಡಮ್ ಅವ್ರೆ, ಹಂಗದು ಮಾಡಿಬಿಟ್ಟಿರಿ ಮಗುನ, ನಿಮ್ಗೆ ಇನ್ನೂ ಹೇಳಕ್ಕೂ ಬರಲ್ಲ, ಸಿಜರಿನ್ ಆಗೈತೆ ನಿಮ್ಗೆ. ಹಾಂ, ನೀವು ಅಲ್ಲೇ ಮಲ್ಕೊಂಡಲ್ಲೇ ಮಲ್ಕೋಬೇಕು, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ್ರಿ, ಭಾಳ ಖುಷಿ ಪಡೋಕೆ ಹೋಗ್ಬೇಡ್ರಿ, ನಗಬೇಡ್ರಿ. ಹಾಂ, ಎಲ್ಲ ಈಗ ವಸಡಿ ಎಲ್ಲ ಅಲ್ಲು ಇವು ಹಾಕವ, ಭಾಳ ನಗಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ್ರಿ. ನಾಳೆ ಬೆಳಿಗ್ಗೆ ಒಂದು ಇಟ್ಟಿಟ್ಟು ಏನಾರ ಮಾತಾಡಂತ್ರೆ. ಈಗ ಅಷ್ಟು ಗಪ್ ಕಣ್ಣು ಮುಚ್ಕೊಂಡು ಮಕ್ಕೊಂಬಿಡ್ರಿ. ನೋಡ್ರಿ ಮೇಡಮ್, ನೀವು ಇದ್ರಾಕಿ ಜಾಸ್ತಿ ಮಾತಾಡಕ್ಕೆ ಹೋಗ್ಕಳ ನೋಡವ, ಹೊಳ್ಳಿ ಗಿಳ್ಳಿ ಮಗುನದೇನು ಮಾಡಕ್ಕೆ ಹೋಗ್ಬೇಡ, ಹೊಲಿಗೆ ಹಾಕಿದಾರ, ಸಿಜರಿನ್ ಆಗೈತಿ. ಹ್ಞೂ, ಮಗುನ ನೋಡಿದ ತಕ್ಷಣ ನಂಗೆ ನೋವೆಲ್ಲ ಹೊರಟೋಯ್ತು. ಹಂಗಾಗತ್ತವ ಅದು. ನಮ್ಮ ನಮ್ಮ ಪಕ್ಕದಲ್ಲಿ ನಮ್ಮ ಮಗು ಮಕ್ಕೊಂಡಾಗ ಆ ತಾಯಿಗಾಗೋ ಖುಷಿನೇ ಬೇರೆ, ಅದಷ್ಟು ಏನು ಕೊಟ್ಟರು ಸಿಗದಂಥ ಆನಂದ ಅದು. ಹ್ಞೂ, ಹಂಗಾಗತ್ತೆ. ನಿಮ್ಮ ಅತ್ತೆ ನಿಮ್ಮ ಮಾವನು ಬಂದಿದ್ರೆ ಅವರಲ್ಲಿ ಹೊರಗದಾರ, ನಾನು ಮುಟ್ಟಾಕ್ ಬಿಡ್ಲಿಲ್ಲ ಕೂಸನ, ಅದೇನೋ ಇನ್ಫೆಕ್ಷನ್ ಆಕತ್ತಂತ, ಅದಕ್ಕೆ ಕಾದ್ನಾಗ ಇರ್ತಾರಂತ ಕೂಸನ ಒಂದು ಎರಡು ದಿನ. ನೀನು ಒಂದು ಎರಡು ದಿನ ರೆಸ್ಟ್ ತಗೋ, ಹಾಲು ಕುಡ್ಸಕ್ಕೆ ಕರ್ಕೊಂಬಂದು ಮುಂದೆ ಕೊಡ್ತೇನೆ, ಹಾಲು ಕುಡ್ ಕುಡ್ಸಿ ಮತ್ತೆ ಹೋಗಿ ಅಲ್ಲೇ ಕಾದ್ನಾಗ ಇಡು. ಅಷ್ಟು ಮಾಡಕ್ಕೆ ಬರ್ತೈತಿ. ಕೂಸೆಲ್ಲ ಆರಾಮೈತೆ ಅಂತ ಏನು ಚಿಂತೆ ಮಾಡಿಬಿಡುವ. ಅಜಯ್ಗೂ ಫೋನ್ ಮಾಡಿ ಎಲ್ಲ ಹೇಳ್ತಾನಮ್ಮ, ನೀ ಮಲ್ಕೊ. ಹ್ಞೂ, ನಾವು ಹೊರಗಿರ್ತೇವೆ, ಡಿಸ್ಚಾರ್ಜ್ ಮಾಡಿದ್ಮೇಲೆ ಇದು ಮಾಡಕ್ಕೆ ಬರ್ತೈತಿ.